ಬ್ರಹ್ಮ ಗುರುರ್ವಿಷ್ಣುಃ.
ಗುರು ಬ್ರಹ್ಮ ಗುರು ವಿಷ್ಣು.
ಗುರುರ್ದೇವೋ ಮಹೇಶ್ವರಃ.
ಗುರುದೇವೋ ಮಹೇಶ್ವರ.
ಗುರು ಸಾಕ್ಷಾತ್ ಪರಂ ಬ್ರಹ್ಮ.
ಗುರು ಸಾಕ್ಷಾತ್ ಪರಬ್ರಹ್ಮ.
ತಸ್ಮೈ ಶ್ರೀ ಗುರುವೇ ನಮಃ.
ತಸ್ಮೈ ಶ್ರೀ ಗುರುವೇ ನಮಃ.
ಓಂ ಶಾಂತಿ ಶಾಂತಿ ಶಾಂತಿ.
ಓಂ ಶಾಂತಿ ಶಾಂತಿ ಶಾಂತಿ.
ಶಿವಃ ಓಂ. ಶಿವಃ ಓಂ ತತ್ಸತ್.
ಶಿವ ಓಂ ತತ್ಸತ್.
ಶಿವಃ ಓಂ ತತ್ಸತ್.
ಶಿವ ಓಂ ತತ್ಸತ್.
ಶ್ರೀ ಗುರುದೇವ.
ಶ್ರೀ ಗುರುದೇವ.
ಕಣ್ಣು ಉಜ್ಜಿಕೊಳ್ತಾ ಕಣ್ಣು ತಕ್ಕೊಳ್ಳಿ. ಕಣ್ಣನ್ನು ಉಜ್ಜಿಕೊಳ್ತಾ ಕಣ್ಣು ತಕ್ಕೊಳ್ಳಿ. ನಿನ್ನೆಯಿಂದ ನಮ್ಮ ಆಶ್ರಮದೊಳಗೆ ಬಹಳ ದಿವಸದ ಮೇಲೆ ಸ್ಥಳೀಯರಿಗಾಗಿ, ಲೋಕಲ್ ಜನಕ್ಕಾಗಿ ನಾವು ಮತ್ತೊಂದು ಕ್ಯಾಂಪನ್ನು ಹಮ್ಮಿಕೊಂಡಿದ್ದೇವೆ. ಮೊದಲು ಒಂದು ದಿನ ಇತ್ತು, ಸತತವಾಗಿ ಕ್ಯಾಂಪ್ಗಳನ್ನು ಮಾಡ್ತಿದ್ದೆವು. ಹೊರಗಿನವರು ಬರ್ತಿದ್ರು, ಬೇರೆ ಬೇರೆ ಊರಿನವರು ಬರ್ತಿದ್ರು. ಅದೊಂದು ಇತಿಹಾಸ. ಒಂದು ಘಳಿಗೆ ಬಂತದು, ಯಾವ ಕಾರಣಕ್ಕಾಗಿನೋ ಥಡಂಗಾಗಿ ಬಂದಾಗ್ಬಿಡ್ತು. ಸಾಧಕರು ಬೇಜಾರು ಮಾಡಿಕೊಂಡ್ರು ಏನೋ, ನಿರುತ್ಸಾಹಿಗಳಾದರು ಏನೋ ಗೊತ್ತಿಲ್ಲ, ಪೂರ ನಿಲ್ಲಾಗ್ಬಿಡ್ತು. ಹೊರಗಿನ ಜನ ಬಂದು ಎಷ್ಟು ಅದ್ಭುತ ಐತೆ ಆಶ್ರಮ, ಇಲ್ಲಿ ಜ್ಞಾನ ಎಷ್ಟು ಬೆಸ್ಟ್ ಅದ ಅಂತಕೊಂಡು ಬಂದ್ ಬಂದು ತೊಗೊಂಡು ಹೋಗ್ತಾರ. ಸ್ಥಳೀಯರು ಮಕ್ಕೊಂಡ್ಬಿಟ್ಟಾರ. ವರ್ಡ್ಸ್ವರ್ತ್ ಅಂತ ಒಬ್ಬ ಕವಿ, ಅವ ಹಿಂಗ ಬೆಳಗಿನ ಜಾವದೊಳಗ ಒಂದು ನದಿ ದಂಡೆ ಮೇಲೆ ನಿಂತ್ಕೊಂಡು ಆ ಮಂಜು, ಆ ನಿಸರ್ಗ, ಆ ಇದು ಆ ಎಲ್ಲ ನೋಡ್ತಾ ನೋಡ್ತಾ ಅವ ಒಂದು ಮಾತಂತಾನ, ಈ ಜನ ಎಲ್ಲ ಎಷ್ಟು ಮೂರ್ಖರದರಪ್ಪ, ಎಷ್ಟು ದುರ್ದೈವಿಗಳದರಪ್ಪ.
ಅವ ಒಬ್ಬನೇ ಎದ್ದನ, ಒಟ್ಟು ಮಕ್ಕೊಂಡವು. ಇಂಥ ಸೌಂದರ್ಯವನ್ನು ನೋಡಲಾರ್ದ ಹಂಗ ಮಕ್ಕೊಂಡ್ರಲ್ಲ, ಎಂಥ ಪಾಪಿಷ್ಠದಾರೆ ಇವರು. ಹಂಗಾಗಿದೆ ಬದುಕು. ಮೊದಲೆಲ್ಲ 4, 4:30ಗೆ ನಮ್ಮ ತಂದೆ ತಾಯಿ, ನಮ್ಮ ಅಮ್ಮ, ಅಜ್ಜಿ ಎಲ್ಲರೂ ಎದ್ದು ರಂಗೋಲಿ ಹಾಕುದು, ಹೆಂಡಿ ಸಾರಿಸೋದು ಅಂಥದ್ದೊಂದು ಕಾಲ ಇತ್ತು. ನೀರು ತರೋದು, ಕೋಲಿ ತರೋದು, ಕಟ್ಗೆ ತರೋದು. ಈಗ ಏನಿಲ್ಲ, ಇಲ್ಲ. ಯಾವ ಹಿಂದೂ ಪರಂಪರೆಯೊಳಗ ಬ್ರಾಹ್ಮಿ ಮುಹೂರ್ತ ಅಂತ ಹೇಳಿ 3ರಿಂದ 6ರೊಳಗ ದೇವತೆಗಳು ಅಡ್ಡಾಡ್ತಾರ, ಅವಾಗ ಏಳ್ರು ಅಂತ ಹೇಳಿದ ನಮ್ಮ ದೇಶದೊಳಗ 10 ಗಂಟೆ ಮಟ್ಟ ಮಕ್ಕೊಂಡು ಬಂದದ್ರಿ ಇವತ್ತು. ಸೂರ್ಯೋದಯ ನೋಡೋದಿಲ್ಲ, ಸೂರ್ಯೋದಯದ ಕಾಲದೊಳಗೆ ಬರ್ತಕ್ಕಂಥ ಮಂಜು ನೋಡೋದಿಲ್ಲ, ಆ ಕ್ಲೌಡ್ಗಳನ್ನು ನೋಡೋದಿಲ್ಲ, ಆ ಸುಂದರ ವಾತಾವರಣ ನೋಡೋದಿಲ್ಲ, ಆ ತಂಪು ಸಹಜವಾದ AC ವಾತಾವರಣ ನೋಡೋದಿಲ್ಲ. AC ಒಳಗ ನಾಲ್ಕು ಗೋಡೆಯ ಮಧ್ಯೆ AC ಹಚ್ಕೊಂಡು ಕೂಡದಟ್ಟ ರೂಢಿ ಆಗೈತೆ ನಮಗ. ಹೊರಗೆ ಬಂದು ಅಡ್ಡಾಡೋದು ತಪ್ಪಿಟ್ಟದ. ನೈಜತೆಯಿಂದ ವಂಚಿತರಾಗ್ತಾ ಇದ್ದಾರೆ ಎಲ್ಲರೂ. ಎಲ್ಲ ಎಲ್ಲ ಆರ್ಟಿಫಿಷಿಯಲ್, ಎಲ್ಲ ಆರ್ಟಿಫಿಷಿಯಲ್, ಎಲ್ಲ ಆರ್ಟಿಫಿಷಿಯಲ್. ಪ್ರತಿ ಮಾತು ಆರ್ಟಿಫಿಷಿಯಲ್. ಅದರಿಂದ ನೈಜತೆ ಇಲ್ಲವೇ ಇಲ್ಲ ಅದ್ರಾಗ, ಅರ್ಥನೇ ಇಲ್ಲ ಅದ್ರಾಗ, ಅರ್ಥ ಕಳ್ಕೊಂಡ್ಬಿಟ್ಟೈತಿ. ಉದಾಹರಣೆಗೆ ಯಾರೋ ಭೇಟಿ ಹಾಕ್ಯಾರ, ಭೇಟಿ ಆದ್ಮೇಲೆ ಭಾಳ ಮೇಲೆ ಯಾಕ್ರಿ ಏನು ಆರಾಮದ ಇಲ್ಲ ಅಂತ ಕೇಳ್ತಾರೆ. ಆರಾಮ್ರಿ ಅಂತ ಕೇಳ್ತಾರೆ. ಹೇ ಹೇ ಆರಾಮ್ರಿಪ್ಪ, ನೀವ್ರಿ ಅಂತ. ನಾವು ಆರಾಮ್ರಿಪ್ಪ ಅಂತಾರೆ ಇವರು. ಮತ್ತೆ ಈ ಕಡೆ ಹೊಂಟಿದ್ರಿ? ದವಾಖಾನೆ ಹೊಂಟಿದ್ದೀನಿ, ದವಾಖಾನೆ ಹೊಂಟೀನಿ ಅಂತಾರ. ಆರಾಮ್ ಇದ್ದವ್ರು ದವಾಖಾನೆಗೆ ಹೋದ್ರ, ಆರಾಮ್ ಇದ್ದವ್ರು ಇಲ್ಲ ಸುಡ್ಗಾಡಿಗೆ ಹೋಗ್ತೀರ? ನಿಮ್ಗೆ ಆರಾಮ್ ಅನ್ನೋದು ಗೊತ್ತಿಲ್ಲ ನಿಮ್ಗೆ. ನಮ್ಮ ಕಾಲೇಜಿನಾಗ ಏರ್ಪಾಲ್ ಅಂತಿದ್ದ, ಅವ ಲಕ್ಕ ಹೊಡೆದ ಮಾತಾಡ್ಸ. ನಮ್ಮಲ್ಲಿ ಇನ್ನೂ ಪದ್ಧತಿ ಅದ. ಯಾರು ಮಕ್ಕೊಂಡ್ರ, ಯಾರು ಹಡದ್ರ, ಮತ್ತೆ ಯಾರಿಗೆ ಆರಾಮ್ ತಪ್ಪಿದ್ರ, ಆಕ್ಸಿಡೆಂಟ್ ಆಗಿ ಬಿದ್ದಿದ್ರ ಮಾತಾಡ್ಸಕ್ ಹೋಗೋದು ಅಂತ ತಿಳ್ಕೊಂಡು. ಒಂದಿಷ್ಟು ಇಡ್ಲಿ, ಒಂದಿಷ್ಟು ಬ್ರೆಡ್ಡು, ಒಂದಿಷ್ಟು ಬಿಸ್ಕಿಟು ತಗೊಂಡು ಮಾತಾಡ್ಸಕ್ ಹೋಗ್ತಾರ. ನಾಲ್ಕು ನಾಲ್ಕು ಮಂದಿ, ಐದು ಮಂದಿ ಸತ್ರು ಮಾತಾಡ್ಸಕ್ ಹೋಗ್ತಾರ, ಹುಟ್ಟಿದ್ರು ಮಾತಾಡ್ಸಕ್ ಹೋಗ್ತಾರ. ನಾವು ಹೋಗಿದ್ದೀವಿ ಎಲ್ಲರೂ ಪ್ರೊಫೆಸರ್ಸ್ ಎಲ್ಲ ಕೂಡ್ಕೊಂಡು. ಅವಾಗ ಲಕ್ವ ಹೊರಡತ್ತೆ ಬಲಕ್ಕೆ, ಲಕ್ವ ಹೊರಬಿಡತ್ತೆ, ಕಾಲ ಏಳಾಕ್ ಬರವಲ್ದು, ಕೂಡಾಕ್ ಬರವಲ್ದು, ಹೊಟ್ಟಿಗೆ ನಳಕೆ ಹಾಕಿ ಊಟ ಹಾಕ್ಬೇಕಾರ. ನಾವು ಬಂದ್ಬಲ ನಮಸ್ಕಾರ ಅಂದವ. ಯಾಕೋ ಏರ್ಪಲ್ಲ ಹೆಂಗದೆ ಅಂತ ನಾವು ಕೇಳಿದ್ವಿ ಎಲ್ಲರೂ. ಈಗ ಸ್ವಲ್ಪ ಆರಾಮ ಅದೇನ್ರಿ ಅಂತ ನಾವು. ಮತ್ತೆ ಆರಾಮದೇ ಇರ್ತಾವ ನಾವು. ತಿನ್ನಾಕಿಲ್ಲ ಅವರು, ಕಾಲು ಎತ್ತವಲ್ಲ, ಆರಾಮದಿನಂತಾನ. ಆರಾಮ ಮಾಡಿದ್ರೆ ಗೊತ್ತೈತಿ ನೀವು ಹಣೆ ಬರಕ್ಕೆ. ಆರಾಮಂದ್ರೆ ಏನು ಶಬ್ದಕ್ಕೆ ಅರ್ಥ ಗೊತ್ತೈತನ? ಆರಾಮದಿನಂತ.
ಕೈ ಕಾಲು ಮುರ್ಕೊಂಡ್ ಬಿದ್ದು ಎಳಕ್ ಬರ್ದವನು ಆರಾಮ ಅಂತಾನ. ಹೀಗೆ ನಡ್ಕೊಂತ ದವಾಖಾನೆ ಹೋಗೋನು ಆರಾಮ ಅಂತಾನ. ಆರಾಮ್ ಅನ್ನೋದೇ ಗೊತ್ತಿಲ್ಲ ನಿಮಗೆ. ಅದೇ ಭ್ರಮೆಯೊಳಗೆ ಅದಿರಿ. ನಾ ಆರಾಮದೀನಿ ಅಂತ ತಿಳ್ಕೊಂಡ್ರಿ ನೀವು ಎಲ್ಲರೂ. ಇಲ್ಲ, ಸಾವಿರ ಸಮೀಪ ಹೊಂಟ್ರಿ ನೀವೆಲ್ಲರೂ. ಒಳಗೆ ನಿಮ್ ಕಿಡ್ನಿ ಏನಾಗಿದೆ ಗೊತ್ತಿಲ್ಲ. ದಿಮಾಕ್ ಮಾಡಕತ್ತೀರಿ, ಸೊಕ್ಕದ ನಿಮಗೆ. ಒಮ್ಮೆ ಪಟ್ ಅಂತ ಮುರಿತಾನ ದೇವರು. ಹಿಂಗೆ ಕುಂತಿರ್ತಾರ, ಹಿಂಗೆ ಇರು ಸುತ್ತ, ಅಯ್ಯೋ ಅಯ್ಯೋ ಅಯ್ಯೋ, ಮುಗಿತ ಸತ್ತ. ಇವ್ ನಿನ್ನೆ ಮಾತಾಡ್ಸಿವಲ್ರಿ. ಹೌದು, ನಿನ್ನ ಮಾತಾಡ್ಸಿ ಇವತ್ತಿಲ್ಲ, ಏನ್ ಮಾಡೋದು? ಹ? ಭ್ರಮೆಯೊಳಗದಿರಿ ನೀವು. ನನಗೆ ಏನದ ದಿಮಾಗ್ನಾಗ ಅದಿರಿ, ಸೊಕ್ಕನಾಗ ಅದಿರಿ ಎಲ್ಲರೂ. ಆ ಸೊಕ್ಕು ಮುರಿತನ ಯಾರು? ದೇವರಷ್ಟೇ ಮುರಿಬೇಕು ನಿಮ್ಮ ಸೊಕ್ಕನ್ನು, ಉಳ್ಕಿದವರು ಮುರಿಲಿಕ್ಕೆ ಶಕ್ಯ ಇಲ್ಲ. ಆದ ಕಾರಣ ಮೊದಲು ನೀವು ಆರೋಗ್ಯವಂತರಾಗಿ, ಯಾಕಂದ್ರೆ ನೀವು ಮುಖ್ಯ. ನಾ ಪದೇ ಪದೇ ಹೇಳ್ತೀನಿ, ನೀವು ಮುಖ್ಯ. You are first. ಎದಕ್ಕೆ ಫಸ್ಟ್? ನಿಮಗೆ ಲಕ್ವ ಹೊಡೆ, ನಿಮಗೆ ಕ್ಯಾನ್ಸರ್ ಆತ್, ನಿಮಗೆ ಏನು ಆತು, ಒಟ್ರು ಭಾಳ ಆದ್ರ ಹಿಂಗಾಗಬಾರ್ದಾಗಿತ್ತು ಅಂತ ರೊಚ್ಕೊಡ್ತಾರೆ ವಿನಃ ನಿಮ್ಗೆ ಕ್ಯಾನ್ಸರನ್ನು ಯಾರು ತಗೊಳ್ಳೋದಿಲ್ಲ. ನೀವೇ ಅನುಭವಿಸ್ಬೇಕು. ನೀವೇ ಲಕ್ವ ಯಾರು ಕ್ರಿಯೇಟ್ ಮಾಡೋದಿಲ್ಲ, ಸ್ವಚ್ಛ ಮಾಡೋದಿಲ್ಲ, ಇದನ್ನ ಮಾಡೋದಿಲ್ಲ, ಅದನ್ನ ಗುಣಪಡಿಸೋದಿಲ್ಲ. ನೀವೇ ಅನುಭವಿಸ್ಬೇಕು. ಈ ಸತ್ಯವನ್ನು ಅರ್ಥ ಮಾಡ್ಕೊರಿ ನೀವು. ನೀವು ಎಲ್ಲರಿಗಾಗಿ ಈಗ ನಿಮ್ಮ ಈಗೆಲ್ಲ ಒಂದು ಲೆವೆಲ್ ಅದಿರಲ್ಲ, ಈ ಹುಡುಗರದ್ದು ಬಿಡ್ರಿ, ಈ ಒಂದು ಲೆವೆಲ್ನಾಗ ಅದಿರಲ್ಲ. ಈಗ ನೀವು ಯಾರು ನಿಮಗಾಗಿ ನೀವು ಬದುಕ್ತಾ ಇಲ್ಲ, ಗ್ಯಾರಂಟಿ. ನಿಮ್ಮ ಮಕ್ಕಳಿಗಾಗಿ, ಮೊಮ್ಮಕ್ಕಳಿಗಾಗಿ ಬದುಕ್ತಾ ಇದ್ದೀರಿ. ನೀವು ನೋಡ್ಬೇಕಾದ್ರೆ ಹರಕ್ ಅಂಗಿ ಹಾಕೊಂಡು ಅಡ್ಡಾಡ್ತೀರಿ, ಆದ್ರೆ ಮಕ್ಕಳಿಗೆ ಚಲೋ ಅಡ್ರೆಸ್ ಕೊಡಿಸ್ತೀರಿ ಬೇಕಾದ್ರೆ. ಹೌದಾ? ಹಿಂಗೆಲ್ಲ ಮಾಡ್ತೀರಿ. ಆದ್ರೆ ಒಂದು ಕ್ಷಣ, ಯಾವತ್ತಾದ್ರೂ ಒಂದು ದುರ್ಬಲ ಕ್ಷಣದೊಳಗ ನಾ ಇದುವರೆಗೆ ಏನು ಮಾಡಿದೆ ಅಂತ ಕಲ್ಪನಾ ಬರ್ತದೆ, ಕಲ್ಪನಾ ಬರ್ತದೆ. ಏನು ಮಾಡಿದೆ, ಯಾತಕ್ಕಾಗಿ ಮಾಡಿದೆ ಇಷ್ಟು ಅಂತ ತಿಳ್ಕೊಂಡು. ಅದಕ್ಕೆ ಭಾಳ ಎಚ್ಚರ ಐತಿ. ನಾವು ಪದೇ ಪದೇ ಇಂಟರ್ನ್ಶಿಪ್ ಅಂತಿತ್ತು ನಮ್ಮ ಕಾಲೇಜ್ನಾಗ, ಟೂರಿಗೆ ಕರ್ಕೊಂಡು ಹೋಗ್ತಿದ್ವಿ. ಪ್ರತಿ ವರ್ಷ 12 ಟೂರ್ ಮಾಡಿದ್ವಿ. ಒಂದ್ಸರಿ ಮೈಸೂರಿಗೆ ಕರ್ಕೊಂಡು ಹೋಗಿದ್ದೀವಿ. ಕರ್ಕೊಂಡು ಹೊಂಟಾಗ ಮೈಸೂರಿಗೆ ಚಾಮುಂಡಿ ಹಿಲ್ ನೋಡ್ಬೇಕಲ್ಲ, ಹೋದ್ರಪ್ಪ ಅಂದ್ರೆ ಹೋಗಿವಿ. 12:30 ಗಂಟೆ ಆಗೈತಿ. 12:30 ಗಂಟೆ ಆಗೈತಿ. ಎಲ್ಲ ಅಲ್ಲಿ ಮೈಸೂರು ದೇವರ ಚಾಮುಂಡಿ ಹಿಲ್ ಇದಕ್ಕೆ ಹೋಗ್ಬೇಕಾದಪ್ಪ ಅಂದ್ರೆ ಎಷ್ಟು ಅಂಗಡಿ ರೀ, ಬಳಿ ಅಂಗಡಿ, ಸ್ಟೇಷನರಿ ಅಂಗಡಿ, ರಬ್ಬರ್ ಅಂಗಡಿ, ಅದು ಅಂಗಡಿ, ನೂರಾರು ಅಂಗಡಿಗಳು ಕಾಣಿಸ್ತಾವ. ನಮ್ಮ ಹುಡುಗರು ಮೊದ್ಲ ಶಾಪಿಂಗ್, ಮಂದಿಗೆ ಶಾಪಿಂಗ್ ಹುಚ್ಚು ಭಯಂಕರ. ಬೇಕಾಗಿರ್ಲಿ ಬ್ಯಾಡಾಗಿರ್ಲಿ ಖರೀದಿ ಮಾಡಿದ್ದ ಮಾಡಿದ್ದ ಮುಂದೆ ತಂದು ಹೋಗೋದು. ಹೌದಾ? ಖರೀದಿ ಮಾಡ್ಕೊಂಡು ನಿಂತರು, ಖರೀದಿ ಮಾಡ್ಕೊಂಡು ನಿಂತರು, ಖರೀದಿ ಮಾಡ್ಕೊಂಡು ನಿಂತರು. 1:45 ಆತು, ಯಾರು ಬರವಲ್ರು. ಖರೀದಿ ಮಾಡ್ಕೊಂಡು ಕುಂತರು. 2 ಗಂಟೆಗೆ ಹೋಗಿ ಬಾಗಿಲು ಬಂದಾಗಿತ್ತು. ಚಾಮುಂಡಿ ಬೆಟ್ಟಕ್ಕೆ ನೋಡ್ಬೇಕಂತ ಹೋಗಿ ದೇವಿ ದರ್ಶನ ತಗೊಳಕಂತ ಹೋಗಿವಿ. ಇಲ್ಲಿ ಬರೇ ಖರೀದಿ ಮಾಡ್ಕೊಂಡು ನಿಂತರು. ಅಲ್ಲಿ ದರ್ಶನ ಅಲ್ಲಿಲ್ಲ.
ಅದಕ್ಕೆ ಈ ಬದುಕಿಗೆ ಮಾಯಾ ಬಜಾರ್ ಅಂತಾರೆ. ಮಾಯಾ ಬಜಾರ್. ಎದಕ್ಕೆ ಬಂದೀವಿ ಅದನ್ನ ಮರ್ತೀವಿ, ಏನು ಮಾಡಬೇಕಾಗಿಲ್ಲ ಅದನ್ನ ಮಾಡ್ತೀವಿ. ಹಿಂಗೆ ಮಾಡಕತ್ತೀರಿ ನೀವು. ಎದಕ್ಕೆ ಬಂದಿರಿ ನಿಮ್ಗೆ ಗೊತ್ತಿಲ್ಲ, ಏನೋ ಕಾರ್ಬಾರ್ ಮಾಡಕತ್ತೀರಿ ಬಂದು. ಯಾವ ಅರ್ಥದೊಳಗ ಬಂದಿರಿ? ಅಲ್ಲಿಂದ ಎಲ್ಲಿಂದ ಬಂದಿರಿ? ಬಂದಿರಿ ಎಲ್ಲಿಂದಲೋ ಒದ್ದು ಕಳ್ಸ್ಯಾನವ, ಏನೋ ತಪ್ಪು ಮಾಡಿರಿ ಒದ್ದು ಕಳ್ಸ್ಯಾನ ಕೆಳಗ. ಇದು ಕರ್ಮ ಭೂಮಿ. ಎದಕ್ಕೆ ಬಂದಿರಿ? ನಿಮ್ಮನ್ನ ನೀವು ಅರ್ಥ ಮಾಡ್ಕೊಳಕ್ ಬಂದಿರಿ, ನಾ ಯಾರು ಅಂತ ತಿಳ್ಕೊಳಕ್ ಬಂದಿರಿ, ಪ್ರೀತಿಸ್ಲಿಕ್ಕೆ ಬಂದಿರಿ ಜಗತ್ತಿಗೆ. ಆದ್ರೆ ಕಾರ್ಬಾರ್ ಮಾಡಕತ್ತೀರಿ ದ್ವೇಷ, ರೋಷ. ಒಂದ್ ಕೈ ನೋಡ್ತೀನಿ, ಬರೀ ಇದ್ರಾಗ ಹೋಗ್ತೀನಿ ನಿಮ್ಮ ಜೀವನ. ಸೊಕ್ಕು, ಸೆಡಗು, ರೋಷ, ದ್ವೇಷ, ಅಸೂಯೆ, ಇದ್ರಾಗ ಸಾಯಕತ್ತೀರಿ. ಹುಳು ಹುಳು ಸಾಯ್ತಂಗ. 1000 ಮಂದಿ ಕುರಿಗಳು ಕೂಡ ಕುರಿಗಳಾಗಿಬಿಟ್ಟಿದ್ದೀರಿ ನೀವು. ಈ ಭೂಮಿಗೆ ಬಂದದ್ದು ಅರ್ಥನೇ ಗೊತ್ತಾಗವಲ್ದು ನಿಮಗೆ. ಈ ಭೂಮಿ ಮೇಲೆ ಹೆಂಗೆ ಬದುಕಬೇಕು ಅನ್ನೋದು ಗೊತ್ತಾಗವಲ್ದು, ಆರೋಗ್ಯವನ್ನು ಸರಿ ಇಟ್ಕೊಂಡು ಹೆಂಗೆ ಇರಬೇಕು ಅನ್ನೋದು ಗೊತ್ತಾಗವಲ್ದು. ಭ್ರಮ, ತಪ್ಪು ತಿಳುವಳಿಕೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಇಂಥದ್ರಾಗ ಹೋಗುತ್ತೆ ಜೀವನ. ಅದಕ್ಕೆ ಎಚ್ಚರಾಗ್ರಿ. ರೈಸ್ ಅಂಡ್ ಅವೇಕ್ ಅಂತ, ಏಳು ಎದ್ದೇಳು ಅಂತ ಪರಮ ವಿವೇಕಾನಂದರು ಹೇಳಿದ ಇದು ಸಂಬಂಧ. ಏಳು ಎದ್ದೇಳು ಅಂದರು, ಬರೀ ಏಳನಿಲ್ಲ ಅವರು. ಯಾಕಂದ್ರೆ ಅವ್ರು ಹಂಗ ಯಾಕೆ ಹಂಗಂದ್ರಪ್ಪ ಅಂದ್ರೆ, ನಾವು ಸಣ್ಣವರಿದ್ದಾಗ ನಮ್ಮ ಅವ್ವಾರು ಮುಂಜಾನೆ ಎದ್ದು ರಂಗೋಲಿ ಹಾಕ್ತಿದ್ರು. ಎಷ್ಟು 6:15 6:30 ಆಗಿರ್ಬೇಕು. ಅವಾಗ ಈ ಥರ ಪಾಯ್ಕೊಂಡು ಇರಲಿಲ್ಲ, ಎಲ್ಲರೂ ತಮ್ಮ ತಗೊಂಡು ಗುಡ್ಡಕ್ಕೆ ಹೋಗ್ತಿದ್ರು. ಅವಾಗ ನಮ್ಮ ಅವ್ವಾರು ರಂಗೋಲಿ ಹಾಕುವಂತ ತಮ್ಮ ಗೆಳತಿಯರಿಗೆ ಮಾತಾಡ್ಸಿದ್ರು. ಎದ್ದೆ ಅಕ್ಕ, ಅವ್ರು ನೋಡಿ ಎದ್ದೆ ಅಕ್ಕನವರು, ಈಗ ಹೋಗೈತದು ಕಾಲ. ಎದ್ದೆ ಅಕ್ಕನವರು, ನಾ ಎದ್ದಿನಕ್ಕ, ನೀವೆಕ್ಕ, ನಾನೇ ಎದ್ದಿನಕ್ಕ. ಇವ್ರು ಅವ್ರು ಆಕಿ ಎದ್ದು ರಂಗೋಲಿ ಹಾಕತ್ತಾಳ ನಮ್ಮವ್ವ, ಈಕಿ ಎದ್ದು ಸಂಡಾಸ್ ಕೊಟ್ಟಾಳ, ಎದ್ದಿಯಾ ಯಾಕ ಅಂತ, ಆಕಿ ಎದ್ದಿನ ಅಕ್ಕ ಅಂತ. ಮತ್ತೆ ಹೊಳ್ಳಿ ನೀವು ನೀವು ಅಂತ ಕೇಳ್ತಾಳೆ ಆಕೆ. ರಂಗೋಲಿ ಹಾಕೋದು ಕಾಣವಲ್ದದ. ಇದೊಂದು ಪರಂಪರೆ. ಇದಷ್ಟು ವಿಡಂಬನೆ ಅಂದ್ರಪ್ಪ ಅಂದ್ರೆ, ಆ ವಿಡಂಬನೆ ಹೇಳೋದು ಅರ್ಥ. ಅರ್ಥದ ಎದ್ದಿಯಾ ಯಕ್ಕ ಅಂತಂತಂದ್ರ ಶಾರೀರಿಕವಾಗಿ ಎದ್ದಿರಿ, ಸುಮ್ಮನೆ ಎದ್ದಿರಿ, ಒಳಗಿಂದ ಎದ್ದಿಲ್ಲ ಇನ್ನ. ಎದ್ದಿಯಾ ಯಕ್ಕ ಅಂತಂತಂದ್ರ ಎಚ್ಚರ, ಪೂರ್ಣ ಎಚ್ಚರಾಗು, ಜಾಗೃತ, ಉತ್ತಿಷ್ಠ ಜಾಗೃತ ಹೇಳಿದ ಇದಕ್ಕೆ. ಅದು ನಮ್ಮ ಪರಂಪರೆಯೊಳಗ, ಸಂಸ್ಕೃತಿಯೊಳಗ ಬಂದ್ಬಿಟ್ಟದದು. ಎದ್ದಿಯಾ ಯಕ್ಕ, ಎದ್ದಿನಕ್ಕ, ನೀವೆಕ್ಕ, ನಾನು ಎದ್ದಿನಕ್ಕ. ಹೆಂಗೆ ಬಂತಲ್ಲ, ಆರಾಮ? ಹಾಂ ಆರಾಮ. ನೀವು? ನಾವು ಆರಾಮ. ಎಕ್ಕಡೆ ಹೊಂಟಿ? ದವಾಖಾನೆಗೆ.
ಅದಕ್ಕೆ ನಾವು ಆಡುವ ಪ್ರತಿಯೊಂದು ಭಾಷೆಯೊಳಗೂ ಮೀನಿಂಗ್ ಅದ, ಅದು ಒಂದು ಅರ್ಥದ, ಗೂಢಾರ್ಥದ. ಆದ ಕಾರಣ ನೀವು ಈ ಬದುಕನ್ನು ಚೆನ್ನಾಗಿ ಇಟ್ಕೋಬೇಕು. You are first ಅಂತ ಹೇಳ್ತೀನಿ, ನೀವು ಚೆನ್ನಾಗಿರ್ಬೇಕು. ಯಾಕಂದ್ರೆ ಒಳಗಿನದು ಏನದ ಜಗತ್ತು ಗೊತ್ತಿಲ್ಲ ನಿಮ್ಮದು. ಯಾವ ಹೊತ್ನ್ಯಾಗ ಈ ಘಟ ಇಮ್ಮಿಡಿಯೇಟ್ಲಿ ಕೊಲ್ಯಾಪ್ಸ್ ಆಗುತ್ತೋ ಗೊತ್ತಿಲ್ಲ. ಅಲ್ಲಿವರೆಗೂ ಪೂರ್ಣ ಬದುಕಬೇಕು. ಈಗ ನೀವು ಬದುಕದಂಗೆ ಮಾಡಕತ್ತೀರಿ, ಬದುಕ್ತಾ ಇಲ್ಲ. ಬದುಕದಂಗೆ ಮಾಡಕತ್ತೀರಿ, ನಿಮಗೆ ಅರ್ಥ ಆಗೋದಿಲ್ಲ, ನಿಮಗೆ ತೃಪ್ತಿ ಇಲ್ಲ ನಿಮ್ಮ ಬದುಕು. ನಿಮಗೆ ಹೇಳ್ತೇನೆ, ನೀವೇನು ನಡೆಸ್ತಿರಲ್ಲ ಬದುಕು, ನಿಮ್ಮ ಸಂಸಾರ ಹೆಂಗದಲ್ಲ, ನಿಮಗೆ ಹಿಡಿಸ್ತಾ ಇಲ್ಲ, ನಿಮ್ಮ ಮಕ್ಕಳು ಹಿಡಿಸ್ತಾ ಇಲ್ಲ, ನಿಮ್ಮ ಹೆಂಡತಿ ಮಾತು ಹಿಡಿಸ್ತಾ ಇಲ್ಲ, ನಿಮ್ಮ ಹೆಂಡತಿ ವರ್ತನೆ ಹಿಡಿಸ್ತಾ ಇಲ್ಲ, ಅವ್ರು ಮಾಡೋ ಕೆಲಸ ಹಿಡಿಸ್ತಾ ಇಲ್ಲ. ಆದರೂ you can't talk, ಸುಮ್ಮನೆ ಅನುಭವಿಸ್ತಾರೆ ಅಷ್ಟೇ. ಬಾಯಿ ಬಿಚ್ಚಿದ್ರೆ ಅರ್ಥ ಇಲ್ಲ ಅದಕ್ಕೆ. ಯಾರು ಯಾರಿಗೂ ಅನಿಸ್ಕೊಂತಂಥ ಸ್ಥಿತಿ ಇವತ್ತಿಲ್ಲ. ನಿಮ್ಮ ಮಕ್ಕಳಿಗೆ ಏನಾರು ಹೇಳಿರ್ಬೇಕಾರೆ ಹೇಳಕ್ಕಾಗೋದಿಲ್ಲ. ನಿಮ್ಮ ಗಂಡಗೆ ಏನಾರು ಮಾತಾಡ್ರಿ, ಮಾತಾಡೋಕ್ಕಾಗಲ್ಲ. ನಿಮ್ಮ ಹೆಂಡತಿಗೆ ಏನಾರು ಹೇಳ್ರಿ, ಹೇಳಕ್ಕಾಗಲ್ಲ. ಇಂಥ ಸ್ಥಿತಿಯೊಳಗೆ ಗೋಜಿನೊಳಗೆ ಇದ್ದೀರಿ ನೀವು. ಡೈಲೆಮ್ಮಾ ಅಂತೀವಿ ಇದಕ್ಕೆ, ದ್ವಂದ್ವ ಅಂತೀವಿ. ಯೋಗ ಅನ್ನೋದು ದ್ವಂದ್ವದ ಆಚೆ ಕರ್ಕೊಂಡು ಹೋಗೋದು ಅದು. ಯೋಗ ಅನ್ನೋದು ದ್ವಂದ್ವದ ಆಚೆ, ಹೌದಾ? ಅದಕ್ಕೆ ಪತಂಜಲಿ ಮಹರ್ಷಿ ಒಂದೇ ಒಂದು ವಾಕ್ಯದಾಗ ಹೇಳಿದ, ಯೋಗ ಅಂದ್ರೆ ಏನು? ನೀವೇನೋ ತಿಳ್ಕೊಂಡ್ರಿ, ಯೋಗ ಅಂದ್ರೆ ಹಿಂಗೆ ಕೈ ಎತ್ತು, ಕಾಲೆತ್ತು, ಮೂಗು ಮುಚ್ಕೋ, ಇಷ್ಟೇ ಯೋಗ. ನೀವಷ್ಟೇ ಅಲ್ಲ, ಇಡೀ ಜಗತ್ತ ತಿಳ್ಕೊಂಡದ ಹಂಗ ಭ್ರಮಾದೊಳಗದಾರ. ನಾ ಯೋಗ ಕಲಿಸ್ತೀನಿ ಅಂತ ತಿಳ್ಕೊಂಡು ಅವ್ರು ತಿಳ್ಕೊಂಡಾರ, ನಾ ಯೋಗ ಕಲಿತೀನಿ ಅಂತ ನೀವು ತಿಳ್ಕೊಂಡಿರಿ. ಅವ್ರು ಯೋಗ ಕಲಿಸೋದು ಯೋಗ ಅಲ್ಲ, ನೀವು ಕಲಿಯೋದು ಯೋಗ ಅಲ್ಲ. ಆದ್ರೆ ಭ್ರಮ ಏನಾಗಿದ್ದಪ್ಪ ಅಂದ್ರೆ, ನಾ ಯೋಗ ಕಲಿಕತ್ತೀನಿ, ದಿನಾ ಯೋಗಕ್ಕೆ ಹೋಗ್ತೀನಿ, ಯೋಗಕ್ಕೆ ಹೋಗ್ತೀನಿ, ಕುಡಿದು ಬಿಟ್ಟಿರೆ ಮಕ್ಕಳ, ತಿನ್ನೋದು ಬಿಟ್ಟಿರೆ, ಹೆಂಡ್ರಿಗೆ ಹೊಡೆದು ಬಿಟ್ಟಿರೆ, ಇದು ಯೋಗ ಅಂತಾರ? ಇದೆಂತ ಯೋಗ ರೇ? ಇದೆಂತ ಯೋಗ ಇದು? ಒಂದು ದುರ್ಗುಣಗಳು ನಿಂತಿಲ್ಲ, ನಿಮ್ಮ ಕೆಟ್ಟ ಆಲೋಚನೆ ನಿಂತಿಲ್ಲ, ಮತ್ತು ಯೋಗಿ ದೊಡ್ಡ ಪೋಸ್ ಕೊಡ್ತೀರಪ್ಪ. ನಾಟಕ, ನಾಟಕ ಬರೀ ಇದು ಹೋಗ್ಬೇಕು. ನಾಟಕ ಜಗತ್ತಿಗೆ ಮಾಡ್ರಿ, ಆದ್ರೆ ಪರಮಾತ್ಮ ನಾಟಕ ಮಾಡಕ್ ಹೋಗ್ಬೇಡ್ರಿ. ನೀವು ದೇವ್ರ ಮುಂದೆ ಸಹಿತ ನಾಟಕ ಮಾಡಕತ್ತೀರಿ, ದೇವ್ರ ಮುಂದೆ ನಾಟಕ ಮಾಡಕತ್ತೀರಿ, ನಿಮ್ಮ ಹೃದಯಕ್ಕೆ ನಾಟಕ ಮಾಡ್ಕೊಳಕತ್ತೀರಿ, ನಿಮ್ಮ ಒಳಗಿನ ಅಂತರಾತ್ಮಕ್ಕೆ ನಾಟಕ ಮಾಡ್ಕೊಂತೀರಿ. ಅದು ಅಂತೈತಿ, ಲೇ ಮಗ ನಾಟಕ ಮಾಡ, ನೀ ಸುಮ್ ಕೂಡು. ಒಳಗಡೆ ಸುಮ್ಮ ಕೂಡಿಸಿಬಿಟ್ಟಿವಿ, ಅದು ಮಾತಾಡ್ಲಾರ್ದಂಗೆ ಕೂಡಿಸಿಬಿಟ್ಟಿವಿ ನಾವು. ಅದಕ್ಕೆ ನಿಮ್ಮ ಬದುಕು ಇವತ್ತಿಗೂ ಕೂಡ ಒಂದೇನೋ ಅಸಮಾಧಾನ. ನಿಮ್ಮ ಹತ್ರ ಏನು ಕಮ್ಮಿ ಅದ ರೀ ಗೊತ್ತಾ? ಸಾಕಷ್ಟು ಅದ ರೀ. ಇವತ್ತು ರೊಕ್ಕ ಹೇಳ್ತಿರ್ಬೇಕ, ಪ್ರತಿಯೊಬ್ಬರ ಕೈಗ ಕೋಟಿ ಕೋಟಿಗಟ್ಟಲೆ ಅದ. ಬಿಕಾರಿ ಕಡೆ ಕೋಟಿ ಅದ, ಬಿಕಾರಿ ಭಿಕ್ಷುಕರಿಗೆ ಸಹಿತ ಕೋಟಿ ಕೋಟಿಗಟ್ಟಲೆ ಅದ ರೊಕ್ಕ.
ಚಲೋ ಮಣಿ ಕಟ್ಟ್ಯಾರ, ಚಲೋ ಎಲ್ಲಾದ ಎಲ್ಲಾದ. ಅದು ಒಬ್ರಿಗೆ ಸುಖ ಅನ್ನೋದಿಲ್ರಿ. ಹೊತ್ತು ಉರಿತೈತಿ ಒಳಗ, ಹೊತ್ತು ಬಿಡಾಕತೈತಿ, ಯಾರ ಮುಂದೆ ಹೇಳ್ಕೊಳ್ಳಾರ್ರಿ. ಸಮಾಧಾನ ಇಲ್ಲ. ಅವನವನು ಕುಂಡಿ ಸುಟ್ಟು ಬೆಂಕಿಟ್ಟಾಕಿ ಅಲ್ಲಿ ಹೋಗಿ ಕೂಡ್ತೀರಿ, ಒಂದು ನಿಮಿಷ ಕೂಡಕ್ಕಾಗೋದಿಲ್ಲ. ಅಲ್ಲಿ ಹೋಗಿ ಕೂಡ್ತೀರಿ, ಅಲ್ಲಿ ನಿಲ್ಕಾಗೋದಿಲ್ಲ. ಒಂದು ನೋಡ್ರಿ, ದೇವಸ್ಥಾನಕ್ಕೆ ಹೋದ್ರಪ್ಪ ಅಂದ್ರೆ ಅಲ್ಲಿ ದೇವಸ್ಥಾನ ನಾವು ಇದನ್ನು ಮಾಡಿ ಅವ್ರ ಮೂರ್ತಿದು ದರ್ಶನ ಮಾಡ್ಕೊಂಡು ಬಂದು ಒಂದು ಒಂದು ಮಿನಿಟ್ ಕೂಡ್ಬೇಕಂತ ಶಾಸ್ತ್ರ ಐತಿ, ಹೌದಾ? ಎಷ್ಟು ಕೂಡ್ತೀರಿ, ಎಷ್ಟು ಬಂದು ಕೂಡ್ತೀರಿ, ಅಷ್ಟು ಏನೇನೇನೇನೋ ಹೊಕ್ಕಿರ್ತಾವ ಅಂತ. ಒಂದು ಸ್ವಲ್ಪ ಪ್ರಸಕ್ತಿ ಇಲ್ಲ, ಒಂದು ಸ್ವಲ್ಪ ಸಮಾಧಾನ ಇಲ್ಲ, ಚಿತ್ತ ಶಾಂತಿ ಇಲ್ಲ. ಇಂಥವ್ರು ಸತ್ತ ಯಾರು ಯಾರು ಸಾಯ್ತಾರಲ್ಲ ಅವ್ರಿಗೆ ಶಾಂತಿ ಕೊಡೋ ಮಕ್ಕಳು. ಇಂಥವ್ರು ತೀರ್ಕೊಂಡಿದ್ದಾರೆ, ಶಾಂತಿ ಕೊಡೋಣ ಬನ್ನಿ ಅಂತಾರೆ. ಮುಂದೆ ಗಂಟೆ ಹೊಡೆದ್ರಪ್ಪ, ಶುರು ಆಯಿತು. ಹೆಂಗೆ ಹಿಂಗೆ ಕೊಡ್ತಾರೆ. ಒಂದು ನಿಮಿಷ ಬಿಟ್ಟು ಎರಡನೇ ನಿಮಿಷ ಶುರು ಆಗಿರ್ಬೇಕಾದ್ರೆ ನಾವು ಇನ್ನ ಗಂಟೆ ಹೊಡೆಯೋಣ ಅಂತ ಇರ್ತೀವಿ. ಇನ್ನ ಗಂಟೆ ಹೊಡೆಯೋಣ ನಾವು ಎಷ್ಟೊತ್ತ ಇದು ಕಣ್ ಮುಚ್ಚಿ ಅಂತ. ಸ್ವತಃ ನಿಮಗೆ ಶಾಂತಿ ಇಲ್ಲ, ಏನು ಕೊಡ್ತೀರೋ ಮಕ್ಳು ಅವ್ನು ಶಾಂತಿ? ಅವ ಯಾವಾಗ ಸತ್ತ ನಾವು ಶಾಂತಿ ಸಿಕ್ಬಿಟ್ಟದ ಅವ. ಅವ ಯಾವಾಗ ಸತ್ತ ಅವ ಶಾಂತಿ ಸಿಕ್ಕ ಬಿಡತ್ತಿ. ನೀವ್ ಯಾರು ಕೊಡೋ ಶಾಂತಿ? ನಿಮ್ಮ ಹತ್ರ ಶಾಂತಿ ಇಲ್ಲ, ಏನು ಕೊಡ್ತೀರಿ ಮಣ್ಣು? ನಿಮಗೆ ಶಾಂತಿ ಇಲ್ಲ, ಡೈಲೆಮ್ಮ ಅದ, ಒಳಗೆ ಹೊತ್ತು ಉರಿತೈತಿ, ಒಂದು ಟೆನ್ಷನ್ನು, ಒಂದು ದ್ವಂದ್ವ, ಒಂದು ಡಿಸಿಷನ್ ತೊಗೊಳಕ್ಕಾಗವಲ್ದು ನಿಮ್ಗೆ. ನೀವು ಶಾಂತಿ ಕೊಡಕ್ಕೆ ಹೊಂಟಿದ್ದಿ, ನಿಮ್ಮ ಹತ್ರ ಅದು ಇಲ್ಲವೇ ಇಲ್ಲ, ಏನು ಕೊಡ್ತೀರಿ ಮಣ್ಣು? ನಿಜವಾದ ಶಾಂತಿ ಬೇಕು, ನಿಜವಾದ ಸುಖ ಬೇಕು, ನಿಜವಾದ ಆನಂದ ಬೇಕು ಅಂತಂದ್ರೆ ಅದು ಎಲ್ಲೂ ಇಲ್ಲ, ನಿಮ್ಮೊಳಗದ. ಆ ನಿಮ್ಮೊಳಗದ ಅನ್ನೋದು ನೋಡ್ಕೊಳ್ಳಿಕ್ಕೆ ಯೋಗ ಬಿಟ್ಟು ಮತ್ತೊಂದು ದಾರಿ ಇಲ್ಲ. ಎಷ್ಟೋ ದಿವಸದ ನಂತರ ಬಂದಿರಿ, ಆದ್ರೆ ನೋಡ್ರಿ, ವ್ಯಥೆ ಅಂದ್ರೆ ಗುಳೇಗುಡ್ಡ ತಾಲೂಕಾಗ್ಯದ, ಗುಳೇದಗುಡ್ಡದ ಜನಸಂಖ್ಯೆ ಇವತ್ತು 40,000 ಮಿಕ್ಕೈತಿ. ಆದ್ರೆ 40,000 ಜನದೊಳಗೆ 40 ಮಂದಿ ಬಂದಿಲ್ಲ, ಸಾವಿರಕ್ಕೊಬ್ಬರು ಸಹಿತ ಬಂದಿಲ್ಲ. ಇದು ವ್ಯಂಗ್ಯ ಆಗ್ತದೆ. ಯಾರಿಗೂ ಇಂಟ್ರೆಸ್ಟೇ ಇಲ್ಲ. ಮಾತು ಕೇಳ್ರಿ ಬೇಕಾದ್ರೆ ನಾವು ಬರ್ಬೇಕಂತೀವಿ ನೀವು. ನಾವು ಡಾಕ್ಟರ್ ಹೋಗಂತ ಯಾರು ಕರೆ ನಾವು ಗೊತ್ತಾಗೈತಿ, ಇದಾಗೈತಿ, ನಿಂತು ಹತ್ತ ಬಂದು ಹೋಗೋಣ ಅನ್ಸುತ್ತೆ ಕರೆ, ಟೈಮ ಸಿಗವಲ್ರಿ ಇವು ನಾವು ಅಂತ. ಏನು ದೊಡ್ಡ ಟೈಮ್ ಪಾಪ, ಹಾಂ, ಒಟ್ಟು ಟೈಮ ಸಿಗೋಲ್ಲ ಅಂತ. ನಿಮ್ಗೆ ಎಷ್ಟು ಗಂಟೆಗೆ ಬೇಕು? 7:30. ಟೈಮ್ ಇಲ್ಲ ಯಾರಿಗೂ ಅಂತ ಅದಕ್ಕೆ ಬಂದಿಲ್ಲ ಯಾರು. ಕೆಲವು ಮಂದಿ ಹೇಳ್ತಾರೆ, ಕೆಲವು ಮಂದಿ ಬಂದು ಗುರುಗಳು ಟೈಮ್ ನೋಡೋದು ಟೈಮ್ ಇಲ್ಲ, ಟೈಮ್ ನೋಡೋದು ಟೈಮ್ ಇಲ್ಲ ಅಂತ ಇದು ಇದೆಂತದ್ದು? ಅವ್ನು ನೋಡಿ ಮಂದಿ ಕಾಂಪಿಟೇಷನ್ ಶುರು ಆಗುತ್ತೆ. ಅವ್ನು ಟೈಮ್ ಇಲ್ಲ, ಅವ ಒಬ್ಬ ಈ ಊಟಕ್ಕೆ ಟೈಮ್ ಇಲ್ಲ ಅಂತ ಹೇಳಿದ್ದ, ಒಬ್ಬ ಹೆಂಡ್ರ ಕೂಡ ಮಾತಾಡೋಕೆ ಟೈಮ್ ಇಲ್ಲ ಅಂತ ಹೇಳಿದ್ದ, ಒಬ್ಬ ಮಕ್ಕಳು ಕೂಡ ಮಾತಾಡೋಕೆ ಟೈಮ್ ಇಲ್ಲ ಅಂತ ಹೇಳಿದ್ದ. ಇವಾಗ ಅವ್ರ ಟೈಮ್ ಇಲ್ಲ ಅಂತ ಹೇಳ್ಬೇಕು ಇವಾಗ. ಅವ್ರಿಗೆ ಟೈಮ್ ನೋಡ್ಸಕ್ಕೆ ಟೈಮ್ ಇಲ್ಲ ನಾವು. ಮಗ್ಳು ಕುಂತ ಸಿಟ್ಟು ಬಂತು ಅವಾಗ. ಗುರುಗಳ ಏನಾಗೈತಿ ಬಂದು ಸಾಯಕ್ ಸತ್ ಟೈಮ್ ಇಲ್ರಿ ಅಂತ.
ಅಂದ್ರೆ ಅದ್ರಾಗ ಸಹಿತ ಕಾಂಪಿಟೇಷನ್, ಸಾಯಕ್ಕೆ ಸಹಿತ ಟೈಮ್ ಇರ್ತೇನ. ನೀವು ಹಿಂಗಂದ್ರಪ್ಪ ಅಂದ್ರೆ ಟೈಮ್ ಅಂದ್ರೆ ಯಾರು ಗೊತ್ತದ? ಕಾಲ. ಕಾಲ ಅಂದ್ರೆ ಯಾರು ಗೊತ್ತದನ? ಯಮ. ಮಾಯ ಸಮಯ ಹ್ಞೂ ಬರುತ್ತಲ್ಲ ಮಹಾಭಾರತೊಳಗೆ. ಮಹಾ ಸಮಯ ಅಂದ್ರೆ ಕಾಲ, ಕಾಲ ಅಂದ್ರೆ ಯಮ. ನನಗೆ ಟೈಮ್ ಇಲ್ಲ ಅಂದ್ರೆ ಅವನು ಒದಿತಾನ ಅವನು ನಿಮಗೆ. ಮತ್ತೆ ಹೇಳ್ಕೊಂಡು ಹೋಗ್ತಾನೆ ನಿಮ್ಮನ್ನು ಫಸ್ಟ್ ಒಂದು ನೀನ ಬಾ ಅಂತ ತಿಳ್ಕೊಂಡು, ನೀನು ಟೈಮ್ ಇಲ್ಲಲ್ಲ ನಾನು ಸಾಯಕ್ಕೆ ನೀನೇ ಹೇಳ್ಕೊಂಡಿಕ್ಕಂತ. ನೀವು ಏನಾರ ಅನ್ರಿ, ಸಾಯಕ್ಕೆ ಟೈಮ್ ಇಲ್ಲ ಅನ್ಬೇಡ. ಹಾಂ, ಅದಕ್ಕೆ ನಿಮಗೋಸ್ಕರ ಟೈಮ್ ತೊಗೊಂಬರ್ರಿ. ಹೇಳ್ತೇನೆ, ನೀವು ಚಂದ ಇದ್ರೆ ನಿಮ್ಮ ಮನೆ ಚಂದ ಇರ್ತದೆ, ನೀವು ಚಂದ ಇದ್ರೆ ನಿಮ್ಮ ಕುಟುಂಬ ಚಂದ ಇರ್ತದೆ. ಕುಟುಂಬ ಅಂದ್ರೆ ನೀವು, ನಿಮ್ಮ ಹೆಂಡತಿ, ಅತ್ತಿ ಮಾವ ಹೋದು, ಈಗ ತಂದೆ ತಾಯಿ ಹೋದು, ಬರೀ ನೀವು ನಿಮ್ಮ ಹೆಂಡತಿ ಮಕ್ಕಳು ಇಷ್ಟ. ನಿಮ್ಮ ಸಂಸಾರ ಅಂದ್ರೆ ನಿಮ್ಮ ಜಗತ್ತಂದ್ರೆ ಇಷ್ಟ ಅದ. ಅದು ಸಹಿತ ಚಂದ ಇಟ್ಕೊಂಡಿಲ್ಲ ನೀವು, ಅದು ಸಹಿತ ಚಂದ ಇಟ್ಕೊಂಡಿಲ್ಲ. ನೀವು ಹಡ್ದಂಥ ಮಕ್ಕಳು ನಿಮ್ಗೆ ವಜ್ಜಾಗ್ಯಾವ, ಅವು ಕಾಡ್ತವ ಅಂತದ, ಪೀಡ ಪೀಡಾ ಮಾಡಕತ್ತೇವು ಅಂತದ, ಸುಖ ಇಲ್ಲ. ಏನು ಕಾಡ್ತವ್ರಿ, ಸಾಕಾಗ್ಬಿಡತ್ತಿ, ಒಂದೇ ಐತಿ ಇಷ್ಟು ಕಾಡ್ತತಿ. ಇನ್ನವರು ನಮ್ಮಮ್ಮ 17 ಹಡ್ದಿದ್ಲು, ನಾವು 17 ಹೆಂಗೆ ಜಾಕ್ ಮಾಡಿದ್ಲು ಯಾರಿಗೂ ಗೊತ್ತು. ಈಗ ಒಂದು ಜಾಕ್ ಮಾಡೋರು ನಿಮ್ಮ ಮನೆ ಬರಕ್ಕೆ ಹಾಂ ಕಾಡ್ತದೆ ಅಂತೇಳಿ. ಯಾಕೆ ಹೀಗೆಲ್ಲ ಆತಪ್ಪ ಅಂತಂದ್ರೆ ಎಲ್ಲ ತಪ್ಪೈತಿ, ತಪ್ಪಿ ಬಿಟ್ಟೈತಿ. ತಪ್ಪಿದ್ದು ಕೆಲವು ಮಂದಿಗೆ ಗೊತ್ತೈತಿ, ರಿಪೇರಿ ಮಾಡ್ಕೊಳಕ್ಕಾಗವಲ್ತು. ನಿಮ್ಗೆ ಗೊತ್ತೈತಿ ಎಲ್ಲಿ ತಪ್ಪಿದ್ದು, ನಿಮ್ಗೇನು ನೀವು ಮಹಾ ವಿವೇಕಿಗಳಿದ್ರಿ, ಜ್ಞಾನಿ ಇದ್ರಿ, ನೀವು ಜ್ಞಾನಿ ಇದ್ರಿ ಗೊತ್ತೈತಿ ಎಲ್ಲಿ ತಪ್ಪೈತಿ ಗೊತ್ತೈತಿ, ಪಕ್ಕ ರಿಪೇರಿ ಮಾಡ್ಕೊಳಕ್ ಆಗ್ತಾ ಇಲ್ಲ. ಅದಕ್ಕೆ ಇಲ್ಲಿ ಎಲ್ಲಿ ತಪ್ಪಿರಿ, ಹೆಂಗೆ ರಿಪೇರಿ ಮಾಡ್ಕೋಬೇಕು ಅಂದ್ರೆ ನೀವು ಸರಿಯಾಗಿ 10 ದಿವಸ ಕ್ಯಾಂಪ್ ಇಟ್ಬೇಕು ಮಾಡಿದ್ದೀವಿ. ಇದು ಯೋಗ ದಿನೋತ್ಸವದ ನಿಮಿತ್ತ. ಆದ್ರೆ 7 ದಿವಸ ಕೆಲವೊಂದು ನನಗೆ 20ನೇ ತಾರೀಕಿಗೆ ನಾವು ಬೆಂಗಳೂರಿಗೆ ಹೋಗ್ಬೇಕಾಗೈತಿ. ಆದ ಕಾರಣ 7 ದಿವಸದ, ಬರೀ 7 ದಿವಸ, ದಿನಾಲು 1.5 ತಾಸು ಬರ್ತೀರಾ? ಬರ್ತೀರಾ? ಏನು ಅಲ್ಲೇ ಇರ್ತೀರಾ? ಟೈಮ್ ತೊಗೊಂಬರ್ರಿ. ಯಾರಿಗೋಸ್ಕರ? ನಿಮಗೋಸ್ಕರ, ಮತ್ತಾರಿಗೋಸ್ಕರ ಅಲ್ಲ ನೀವು ತಗೊಳ್ಳೋದು. Be healthy, be healthy. Healthy ಅಂದ್ರೆ ಹೆಂಗ? Physical, mental, emotional, sexual, spiritual. ಆ ಹೆಲ್ತ್ ಗ್ಯಾರಂಟಿ ಸಿಗುತ್ತೆ. ನಾನು ಚಾಲೆಂಜ್ ಕೊಡ್ತೀನಿ. 7 ದಿವಸಗಲ್ಲ, ಹಿಂಗೆ 5-6 ಕ್ಯಾಂಪ್ ಬರಬೇಕು. ಅವಾಗ ನಿಮ್ಮ ಆಲೋಚನೆ ಬದಲಿ ಆಗುತ್ತೆ, ಇರುವಿಕೆ ಬದಲಿ ಆಗುತ್ತೆ. ಅದೇ ನೀವು, ಅದೇ ನೀವು, ಆದ್ರೆ ನಿಮ್ಮ ವಿಚಾರ ಬದಲಿ ಆಗುತ್ತೆ, ವಿಚಾರ ಸರಣಿ ಬದಲಾಗುತ್ತೆ. ಈ ವಿಚಾರ ಸರಣಿ ಬದಲಿ ಆಗೋದು ನಾನು ಮಾಡೋದಿಲ್ಲ, ನಿಮ್ಮ ಸಾಧನೆ ಮಾಡಿಸ್ತದೆ. ಇನ್ ಟೈಮ್ ಬನ್ನಿ, ಇನ್ ಟೈಮ್ ಹೋಗಿ. ಓಕೆ, 7:30 ಆಯಿತು. ಒಂದು ಓಂಕಾರದೊಂದಿಗೆ ಕ್ಲಾಸ್ ಮುಗಿಸೋಣ. ಶ್ರೀ ಗುರುದೇವ್. ನೇರವಾಗಿ ಕೂತ್ಕೊಳ್ಳಿ.
ಶಾಂತಿ ಶಾಂತಿ ಶಾಂತಿ. ಮತ್ತೊಮ್ಮೆ
ಶಾಂತಿ ಶಾಂತಿ ಶಾಂತಿ.
ಎಲ್ಲರಿಗೂ ನಮಸ್ಕಾರ.